ರಾತ್ರಿ ಲೇ ರಾತ್ರಿ ಮೊನ್ನೆ ರೈತರ ಸಮಾವೇಶವನ್ನು ಹದಗೆಡಿಸಿ ಆ ಸೂಳಿ ಮಗ ಶಿವರಾಯನ ಒಡೆದ ಘಟನೆ ಬಗ್ಗೆ ಏನಂದು ಬಗಲಿದಾನೆ ಸೂಳಿ ಮಗ?
ಆ ಶಿವರಾಯ್ ಏನು ಮಾತಾಡ್ರಿ ಪಾಪ. ಆ ಶಿವರಾಯನ ತಮ್ಮ ಕನಕದನಲ್ಲ, ಅವ ಬಾಳ ಹರ್ಯಾಣನ್ರಿ ಮಗ.
ಅವೇನಂದ ಬಗಲಿದಾನೆ ಸೂಳಿ ಮಗ?
ನಿಮ್ಮ ಶಿರ ಸಿಕ್ಕ ಸಿಕ್ಕಂಗ ಕಡದ ನಿಮ್ಮ ಹೆಣದ ಮ್ಯಾಗ ಹಗ್ಗಿ ಗಾದಿ ಆರೋಗ್ ಮಾಡ್ತಾನಂದಾನ್ರಿ ಅಪ್ಪ ಮಗ ಕನಕ.
25 ಹಳ್ಳಿಗೆ ಸಾಹುಕಾರ ಸಿಂಹ ಅನಿಸಿಕೊಂಡಿರುವ ಈ ನಾಗೇಗೌಡನ ರುಂಡ ಚೆಂಡಾಡುತ್ತನೆಂದು ಸಟ್ಟು ಹೊಡೆದು ಮಾತನಾಡಿದ ಸೂಳಿಯ ಮಗ.
ಅಷ್ಟ ಅಲ್ರಿ ಗೌಡ್ರ, ನೀವು ಸರಾಯಿ ಫ್ಯಾಕ್ಟ್ರಿ ಕಟ್ಟಿಸ್ಬೇಕಂತ ದೊಡ್ಡ ದೊಡ್ಡ ಆಸೆ ಇಟ್ಕೊಂಡ್ ಕುಂತಿರಲ್ಲ, ಆ ಜಾಗದಾಗ ಅವ್ರ ಕುಲದೇವ್ರ ಗುಡಿ ಕಟ್ಟಿಸ ಆ ಗುಡಿ ಕಳ್ಕಸಿದ ಮ್ಯಾ ಭಂಡಾರ ಬಾವುಟ ಆರಿಸ್ತಾನ ಅಂತೇಳಿ ಹಿಂಗ್ ಸೊಟ್ಟ ಹೊಡ್ತಾನ್ರಿ ಕನಕ.
ಏನು, ನಾನು ಸರಾಯಿ ಫ್ಯಾಕ್ಟ್ರಿ ಕಟ್ಟಿಸಿರಬೇಕೆಂದಿರುವ ಅವರ ಊರ ಮುಂದೆ ಜಾಗದಲ್ಲಿ ಅವರ ಕುಲದೇವರ ಕಟ್ಟಿಸಿ ಭಂಡಾರ ಹಾರಿಸ್ತೀನಿ ಎಂದು ಸಟ್ಟು ಹೊಡೆದು ಮಾತನಾಡಿದ ಆ ಸೂಳಿಯ ಮಗ. ಲೇ ಕನಕ, ಭಂಡಾರದ ಬಾವುಟ ನಾ ಬಂಟ ನಾನೆಂದು ನಿಮ್ಮಂತ 108 ಕುನ್ನಿಗಳನ್ನು ಭಿಕಾರಿಯಾಗಿ ಬಂದು ಬೀಳುವೆ ಈ ಶಿಕಾರಿ ನಾಗೇಗೌಡ ನರಕದ ದಡ್ಡಿಯಲ್ಲಿ.
ಗಡಗಡ ಗಡಗಡ ಗುಡುಗು ಭದ್ರ ಗುಡುಗುಡು ಗುಡು.
ಶಿಕಾರಿ ಅಲ್ಲ ನಾಗೇಗೌಡ, ನಿಮ್ಮಂತ ಕೆಟ್ಟ ಶ್ರೀಮಂತರ ಸುಳಿ ನೋಡಿ ಸೀಳುವ ಕೆಚ್ಚದೆ ಗಂಡುಗಲಿ ಪಂಡ ಕನಕ.
ಲೇ ಕನಕ,
ಬರೀ ಕನಕ ಅಷ್ಟೇ ಅಲ್ಲದೆ ಕೋಪಿ ನಿಂತಿರುವ ನಿಮ್ಮಂತ ಸಮಾಜಿಘಾತುಕರ ಶಿರದ ಮೇಲೆ ಕುಳಿತು ರೈತನ ರಕ್ತ ಕಣ್ಣೀರಾಗಬೇಕಾದ ನನ್ನ ಆಶಾ ಗೋಪುರ ನೊಚ್ಚ ನೂರು ಮಾಡಿದ ಗೋಮುಖ ವ್ಯಾಘ್ರನಾದ ನಿನ್ನ ಶಿರಲು ಶಬ್ದನಾಗಿ ನಿಂತಿರುವ ಗಂಡುಗಲಿ ಕ್ರಾಂತಿ ಹುಲಿ.
ಗಂಡುಗಲಿ ಕ್ರಾಂತಿ ಹುಲಿ.
ಲೇ ಮಗನೇ ಕನಕ, ನಿಮ್ಮಂತೆ ಸಡ್ಡೋಡು ಬಂಡಂಗಿ ಸಾರಿ ಮೇರದ ಬೌದ್ಧರು ಬಂಟರು ಯಾರು ಬದುಕುವುದಿಲ್ಲ ಈ ಜಗದಲ್ಲಿ. ಅಂತದ್ರಲ್ಲಿ ನೀನೇ ಆಗಿರೋ ತಪ್ಪಲೇ ಚಕ್ರವರ್ತಿಗೆ.
ಗಿಡದ ತಪ್ಪಲಲ್ಲೇ ಚಕ್ರವರ್ತಿ ಇವನು ಸಿಡಿಯುವ ಸಿಡಿಗೊಂಡ. ನಿನ್ನಂತ ಗುಳ್ಳೆ ನರಿಗಿ ನಡಿಗಿ ಈ ಕೆಟ್ಟ ನಾಗೇಗೌಡರ ಸೂಳಿ ಮಗನ ಕಾಲಡಿಯಲ್ಲಿ ಬಿದ್ದು ಒತ್ತಾಡುವ ಹೇಡಿಯಲ್ಲ ಈ ಕನಕ. ಈ ಕನಕ ಮಾಳಿಂಗರಾಯನಿಗೆ ನಮಸ್ಕರಿಸಿ ಹಣೆಗೆ ಬಂಡಾರದ ಬಟ್ಟನ್ನಿಟ್ಟುಕೊಂಡು ಹೆಗಲಿಗೆ ಕಂಬಳಿ ಹಾಕಿ ಕೈಯಲ್ಲಿ ಕೋಟೆ ಹಿಡಿದು ಹೊರಬಿದ್ದರೆ ಸಾಕು, ನಿಮ್ಮಂತ ಕೆಟ್ಟ ಶ್ರೀಮಂತರ ರಕ್ತದೋಕಳಿ ಆಡಿ ತೀರುವ ಗಂಡುಗಲಿ ಪೊಂಡ ಕನಕ.
ಕನಕ, ದಿನ ಬೆಳಗಾದರೆ ರಕ್ತದಿಂದ ಸ್ನಾನ ಮಾಡಿ ರಕ್ತವನ್ನು ಹಾಲಂತೆ ಗಡಗಡನೆ ಕುಡಿದು ಬದುಕುತ್ತಿರುವ ಈ ನಾಗೇಗೌಡನಿಗೆ ಅರೆತು ಮಾತನಾಡುವೆ ಅಸ್ಮೂಲ್ಯ ಮಗನೇ. ನೀವೆಲ್ಲರೂ ಈ ಕ್ಷಣದಲ್ಲಿ ನಿನ್ನ ಹೆಣ ಬೀಳುವ ಮಗನೇ, ಈ ನಾಗೇಗೌಡನ ಕೈಯಲ್ಲಿ ಬಲು ಎಚ್ಚರ.
ಕೆಟ್ಟ ಸೂಳಿ ಮಗನ ನಾಗೇಗೌಡ. ಈ ಕೆಚ್ಚದೆಯ ಕನಕನ ಹೆಣ ಬಿದ್ದರೂ ಚಿಂತೆ ಇಲ್ಲ, ಮತ್ತೆ ಪುನರ್ಜನ್ಮ ಪಡೆದು ಭೂಮಿಗೆ ಬಂದ ಭಗವಂತ ಭಕ್ತ ಕನಕದಾಸನಾಗಿ ನಿಮ್ಮಂತ ಗೌಡರ ದರ್ಪ ಅಡಗಿಸದಿದ್ದರೆ ನಾನೇಕೆ ಹುಟ್ಟಬೇಕು ಕನ್ನಡ ಮಣ್ಣಿನಲ್ಲಿ?
ಪುನರ್ಜನ್ಮ.
ಲೇ ಬಡಕುಡಿ ಕನಕ, ನಿನ್ನಂತೆ ಸಾವಿರಾರು ಪುನಃ ಜನ್ಮದ ಪೊಂಡರನ್ನು ಮಣ್ಣು ಕೊಟ್ಟು ಮೈ ಕೈ ತೊಳೆದುಕೊಂಡಿದ್ದಾರೆ ಬೌದ್ಧರ ಮಠ ಚಕ್ರವರ್ತಿ. ಸೋಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಚಕ್ರವರ್ತಿ. ನಿನ್ನೆ ನಮ್ಮಣ್ಣ ಶಿವರಾಯನ ಮೇಲೆ ಕೈ ಮಾಡಿದ ಈ ಕೆಟ್ಟ ಸೂರ್ಯ ಮಗನಾಗೇಗೌಡ ಕೈಯನ್ನು ಕಡೆದು ಈ ಗೌಡನ ಚರ್ಮ ಸುಲಿದು ನಮ್ಮಣ್ಣ ಶಿವರಾಯ ಮೆಟ್ಟು ಯತ್ನ ಮಾಡಿಸಿದಾಗಲೇ ಈ ಕನಕನ ಆತ್ಮಕ್ಕೆ ಶಾಂತಿ.
ಕನಕ 18 ರಕ್ತಕ್ಕೆ ಹುಟ್ಟಿದ ಸೂರ್ಯ ಮಗನೇ ಮಲ್ಲಿಗೆ ಈ ಗೌಡನ ಚರ್ಮ ಸುಲಿದ ಯತ್ನ ಮಾಡುತ್ತಿದ್ದ ಮಗಳೇ ಸೂರ್ಯ ಮಗಳೇ.
18 ಜನ ರಕ್ತಕ್ಕೆ ಹುಟ್ಟಿದ ಒಮ್ಮನ ಮಗನೇ ಗೌಡ, ದೇವರಂತಿದ್ದ ನನ್ನ ಅತ್ತಿಗೆಗೆ ಹೋದರ ಮಗನೆಂದು ಬಗಲಿದೆ ಆ ಕೆಟ್ಟ ಸೂಳೆಯ ಮಗನೇ. ಮಗನೇ, ನಾನಿನ್ನ ಜೀವದಿಂದ
ಲೇ ಮಗನೇ, ಮರಿಯನ್ನ ಕೆಳಗೆ ಬಿಡು, ನೀ ಎತ್ತಿದ ಕೊಡ್ಲಿ ಅನ್ನೋ ಇರದಿದ್ದರೆ ಇದೇ ಪಿಸ್ತೂಲಿನಿಂದ ನಿನ್ನೆ ಅದೇ ಗುಂಡಿಗೆ ಸೀಳೆ ಬೇಸಿ ರಕ್ತ ಕುಡಿಯಬೇಕಾಗುತ್ತದೆ ಮಗನೇ.
ಲೇ, ನನಗೆ ಎಚ್ಚರ ಹೇಳುವ ಎಡಂಗಿ, ನೀನು ನನ್ನ ಬಿಸಿ ರಕ್ತ ಕುಡಿಯೋಕ್ಕಿಂತ ಪೂರ್ವದಲ್ಲಿ ನಿನ್ನನ್ನು ದ್ಯಾಮವನ ಹರಕೆ ಕೋಣದಂತೆ ಓಡಾಡಿಸಿ ಕಡೆದು ಅದೇ ಬಿಸಿ ರಕ್ತದಿಂದ ಈ ನನ್ನ ಗಂಡು ಗೊಡಲೆ ತೊಳೆದುಕೊಳ್ಳುವೆ. ಬಲು ಎಚ್ಚರಲೇ ಮಗನ ಚಕ್ರವರ್ತಿ.
ತಡ್ಕೋ ತಡ್ಕೋ ಕನಕನ, ಯಾಕ ಮಾತು ಮಾತಿಗೆ ಕುರುಬೈ ಬಲಗಂಡ್ ಬಂಟ ಅದ ನೀನು ಕೊಡ್ಲಿ ಎತ್ತಿ ಮಾತಾಡ್ತಿ? ಅದನ್ನೆಲ್ಲ ಸುತ್ತ ನಾ ಮಾಡಿ ಸರಿಪಡಿಸ್ತೀನಿ, ತಡ್ಕೋ ಒಂದ್ ಸ್ವಲ್ಪ.
ಲೇ ಮಗನ ರಾತ್ರಿ ಇದರಲ್ಲಿ ಭಾಗಿಯಾದರೆ ನನ್ನ ರೊಂಡ ಮುಂಡದಿಂದ ಬೇರ್ಪಡಿಸಿರುವ ಬಲು ಜಾಗ್ರತೆ ಮಗನ.
ಲೇ ಕನಕ, ಜೋಡು ಹುಲಿಗಳಾಗಿ ನಾಡನ್ನೇ ಆಳಬೇಕೆಂದಿರುವ ಚಕ್ರವರ್ತಿ ನಾಗೇಗೌಡನ ಎದುರಾಕಿಕೊಂಡು ನೆಗದ ಬಿದ್ದ ಸಾಯಬೇಡಲೇ ಬಂಡ ನನ್ನ ಮಗನೇ.
ಇವನು ಪಂಡ.
ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಸುಳಿ ನೋಡಿ ಸೀಳುವ ಕ್ಯಾಚದ ಗಂಡುಗಲಿ ಪಂಡ ಕನಕ. ನಿಮ್ಮಂತ ಕೆಟ್ಟ ಶ್ರೀಮಂತ ರಕ್ತದೋಕಲಿ ಆಡಿ ತೀರುವ ಕ್ರಾಂತಿಯುಗ.
ಕ್ರಾಂತಿಯುಗ ಕ್ರಾಂತಿಯುಗ ಯುಗ ಪುರುಷ ನಾನೆಂದು ನೆಗರು ಬಿದ್ದು ಸಾಯಬೇಡಲೇ ಸೂಳಿಯ ಮಗನೇ.
ಲೇ ಗೌಡ, ಸೊಡ್ಡು ಹೊಡೆದು ಬಂಟಂಗಿ ಸಾರಿ ಬೌದ್ಧರಂತೆ ಮೇಲೆ ವೀರಾದಿ ವೀರರು ಯಾರು ಬದುಕಿ ಉಳಿದಿಲ್ಲ. ನೋಡು ಗೌಡ, ಕೊನೆಯದಾಗಿ ಹೇಳುತ್ತೇನೆ, ನನ್ನ ಶಿವರಾಯನ ಒತ್ತು ಪಡೆದದ್ದು ತಪ್ಪಾಯಿತೆಂದು ನನ್ನ ಶಿವರಾಯನ ಕಾಲಿಡಿದು ಕ್ಷಮೆ ಕೇಳಿದರೆ ಮಗನೇ ಮಾತ್ರ ನಾನು ಬಿಡುತ್ತೇನೆ. ಇರದಿದ್ದರೆ ಮಗನ ಗುರುರಾಸರು ಗೌಡ ತುಂಡು ತುಂಡಾಗಿ ಕತ್ತರಿಸಿ ಚೆಲ್ಲಿ ಬಿಡುವೆ ಮಗನೇ.
ಎತ್ತರ ಅಳುವ ಹುಚ್ಚು ಸೂಳೆಯ ಮಗನೇ, 108 ರಕ್ತಕ್ಕೆ ಹುಟ್ಟಿದ ಆ ನಿಮ್ಮ ಅಣ್ಣ ಈ ಊರಿಗೆ ನಾಯಕನಿಸಿಕೊಂಡಿರುವ ನಾನು ಆ ಹಾಲು ಕೊಟ್ಟಿದ ಸೂಳೆ ಮಗನಿಗೆ ಚರ್ಮ ಸುಲಿತಿದೆ ಅಲ್ಲೇ ಓಳೆ ಮಗನೇ, ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಸಾಧ್ಯವಾಗುತ್ತೇನೆ, ಸರ್ದಾರನಾಗಿ ಹುಟ್ಟಿ ಬಂದಿದ್ದೇನೆ ಗೌಡ. ಈ ಕನ್ನಡ ನಾಡಿನಲ್ಲಿ ಧರ್ಮರಾಯನಂತಿದ್ದ ನನ್ನ ಅಣ್ಣನ ಹೊಡೆದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರ್ದಾರನೆಂದು ತಿಳಿಯಬೇಡ. ಸಣ್ಣ ನನ್ನ ಮಗನೇ ಗೌಡ.
ಏಯ್, ಯಾರಿಲ್ಲದ ಸಮಯ ಸಾಧಿಸಿ ನಾಳೆ ನಿಮ್ಮ ಅಣ್ಣನ ಹೆಂಡತಿನ ಒತ್ತು ತರಿಸಿ ಅವಳ ಜೋಡಿ ಒಂದು ರಾತ್ರಿ ಮಲ್ಕೋತೀನಿ. ಆವಾಗ ಕೇಳು, ಈ ಗುರ್ಲೋಸರ ಗೌಡ ಗಂಡಸೋ ಸಣ್ಣ ಅಂತ ನಿನಗೆ ಗೊತ್ತಾಗ್ತದೆ.
ಯಾರು ಬಿಟ್ಟಿ ಗೌಡ, ಯಾರಿಲ್ಲದ ಸಮಯ ಸಾಧಿಸಿ ನನ್ನ ಅತ್ಯನ್ನು ಹೊತ್ತುಕೊಂಡು ಬಂದಿದ್ದೇ ನಿಜವಾದರೆ, ಲೇ ಮಗನ ಗೌಡ, ನೀನು ಆ ತಾಳ ವೀತಾಳ ಪಾತಾಳದಲ್ಲಿ ಅಡಗಿ ಕುಳಿತರು ಸರಿ, ನಿನ್ನ ರೊಂಡ ಕಡೆದು ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟಿ ಆ ರೊಂಡಕ್ಕೆ ನನ್ನ ಅತ್ತೆ ನೇತ್ರಾವತಿ ಮೆಟ್ಟುವ ಮೆಟ್ಟಿನ ಸರ ಹಾಕಿ ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಹಾಲು ಮತದ ಹುಲಿ ಕನಕನೇ ಅಲ್ಲ.
ಏ ಕನಕ, ಸೋಮನ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಗೌಡ್ರ, ಅವ್ರ ಅದ್ಕಿ ಸುದ್ದಿ ಅವನ ಮುಂದ ತೆಗಿಬ್ಯಾಡ್ದೈತ್ರಿ, ತಗದ ಬಾಳ ತೆಪ್ಪ ಮಾಡ್ರಿ.
ಆವೇಶದಲ್ಲಿ ಕಾಲು ಜಾರಿ ಹೋಯ್ತು ಬಿಡ ರಾತ್ರಿ.
ಗೌಡ್ರೆ, ಇದೇನು ನಿಮ್ಮ ಹೇಳಿತನ? ನೀವು ಹೋದರೆ ಸಾಕು, ಮುಗಿಸಿ ಬಿಡುವೆ ಕ್ವಾಪಿದ ಕೊಡಿ ಕನಕನ ಕಥೆಯನ್ನು.
ನೋಡ್ ಚಕ್ರವರ್ತಿ, ಈಗ ನಾವು ಸುಮ್ಮನೆ ಇರುವುದು ಒಳ್ಳೇದ. ಇರ್ಲಿಕ್ಕ ಅಂದ್ರ ನಮ್ಮ ಮೂರು ಚಂಡ ಐತಲ್ಲ, ಕೋಳಿ ಚಂಡ ಕಡ್ದಂಗ ಕಡದ ರಕ್ತದ ಓಕುಳಿ ಆಸಾಕಿ ರಕ್ತದ ಓಕುಳಿ ಆಡಾಕ್ ಸತಿಗೆ ಎಸುದಿಲ್ಲಪ್ಪ ಮಗ ಕನಕ.
ಏ ಮಗನ ಸೂಳಿ ಮಗನ ಕನಕ, ಬೇಡಲೇ ನಮ್ಮ ತಂಗಿ ಕೈಯನ್ನು.
ಬಿಡಲಿಕ್ಕೆ ಹಿಡಿದಿಲ್ಲ ಗೌಡ ಈ ನಿನ್ನ ತಂಗಿ ನಾಗರತ್ನದ ಕೈಯನ್ನು. ನನ್ನ ಅತ್ತಿಗ ವಿಚಾರ ಶಬ್ದ ಮಾತನಾಡಿದ ಶೇಡಿಗಾಗಿ ಎಲೇ ಅಡಿಬಿಟ್ಟಿ ಗೌಡ, ಈಗ ನಿನ್ನ ಕಣ್ಣೆದುರಿಗೆ ಮೊತ್ತು ಕೊಡುತ್ತೇನೆ. ನನ್ನಲ್ಲಿ ಗೌಡನೆಂಬ ಗಂಡಸ್ತನಕ್ಕೆ ಎದ್ದರು ಬಂದು ತಡಲೆ ಈ ಕುರುಬರವನೇ ಹಾಳುವುದವನೇ ಕನಕನ.
ಬೆಟ್ಟ ಬಿಡಲೇ ಅವಳ ಕೈಯನ್ನು.
ಬಿಡಲಿಕ್ಕೆ ಹಿಡಿದಿಲ್ಲ ಗೌಡ ನಿನ್ನ ತಂಗಿ ನಾಗರತ್ನದ ಕೈಯನ್ನು.
You scoundrel, ನಮ್ಮ ಅಣ್ಣನ ಎದುರಿಗೆ ನನ್ನ ಕೈಗೆ ಮುತ್ತು ಕೊಟ್ಟಿಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊಳ್ತೇನೆ, ಪ್ಲೀಸ್ ನನ್ನನ್ನು ಬಿಟ್ಟು ಬಿಡು.
ಈ ನಿನ್ನ ಬಣ್ಣದ ಮಾತಿಗೆ ಮರಳಾಗುವ ಮತಿಹೀನ ನಾನಲ್ಲ ನಾಗರತ್ನ. ಬಾರಲೇ ಕೊಬ್ಬಿದ ಶ್ರೀಮಂತ ಸೂರ್ಯ ನಾಗರತ್ನ.
ಲೋ ಕನಕ, ನನ್ನ ಮನೆಗೆ ಬಂದು ಈ ರೀತಿ ಸೊಕ್ಕಿನಿಂದ ಮಾತನಾಡ್ತಿದ್ಯಲ್ಲ ಅಣ್ಣ, ಮೊದಲು ತೆಗೆದುಕೊಂಬಲ ಪಿಸ್ತೂಲನ್ನು, ಇವನನ್ನು ಇಲ್ಲೇ ಕೊಂದು ಹಾಕ್ಬಿಡ್ತೀನಿ.
ಜಂಬದ ಹೆಣ್ಣೆ ನಾಗರತ್ನೆ, ಈ ಹಳ್ಳಿ ಹುಲಿ ಕನಕನ ಪ್ರಾಣ ತೆಗೆಯಲು ನಿನಗೂ ಸಾಧ್ಯ ಇಲ್ಲ, ಆ ನಿಮ್ಮ ಅಪ್ಪನಿಗೂ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ನಿಮ್ಮಿಬ್ಬರು ಹುಟ್ಟಿಸಿ ಬಂದನಲ್ಲ ಅವರ ಅಪ್ಪ ಬಂದರು ಸಾಧ್ಯ ಇಲ್ಲ. ಬುಲ್ಬುಲ್,
ಸೊಕ್ಕಿದ ಕೊನೆಯ ಸೋಳೆ ಮಗನ ಕನಕ.
ಮಚ್ಚ ಬಾಯಿ ಹೇಳಿ ನನ್ನ ಮಗನೇ ಗೌಡ, ಇನ್ನೊಂದು ಸಾರಿ ನೀನೇನಾದರೂ ನಾಟ್ಯ ತಂಟೆಗೆ ಬಂದರೆ ಶಿವನ ದೇಗುಲದಂತಿದ್ದ ಈ ಊರು ಸುಡುಗಾಡುವಾಗೋದಲ್ಲಿ ಸಂದೇಹ ಇಲ್ಲ ಗೌಡ. ಇದು ಈ ಪಂಡ ಹಿಡಿದ ಈ ಗಂಡು ಗೊಡಲೆ ಮೇಲಾನೆ. ಎಷ್ಟಕ್ಕೂ ಮುಂದೆ ನೀ ಏನಾದರೂ ನಮ್ಮ ಅತ್ತೆ ತಂಟೆಗೆ ಬಂದದ್ದೇ ನಿಜವಾದರೆ, ಏ ಬುಲ್ಬುಲ್, ಈ ನಿನ್ನ ತಂಗಿಯ ನಾಗರತ್ನಳ ಶೀಲಾರನ ಈ ಹಳ್ಳಿ ಹುಲಿ ಕನಕನ ಕೈಲೆಂಬುದು ಮಾತ್ರ ಮರೆಯಬೇಡ.
ಏಯ್ ಬಿಕಾರಿ, ಈ ಜನ್ಮದಲ್ಲಿ ಅಲ್ಲ, ಇನ್ನೇಳು ಜನ್ಮ ಹೆತ್ತು ಬಂದರೂ ಕೂಡ ನನ್ನನ್ನು ಮುಟ್ಟೋದಕ್ಕೆ ಸಾಧ್ಯವೇ ಇಲ್ಲ.
ಏ ಬುಲ್ಬುಲ್, ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಈ ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ. ಕುರಿ ಎಂದಿಗೆ ಏಸಿಗೆ ತಿನ್ನಲ್ಲ, ಆದರೆ ಕುರುಬ ಎಂದಿಗೆ ಮಾತಿಗೆ ತಪ್ಪಲ್ಲ. ಆದರೆ ಈ ಹಳ್ಳಿ ಹುಲಿ ಕುಡುಗೋಡಿದೆ ನಿಲ್ಲಿಸೋದಿಲ್ಲ. ಬರ್ತೇನೆ ಜಿಂಕೆ, ಮತ್ತೆ ಭೇಟಿ ಆಗ್ತೇನೆ. ಗುಡ್ ಬೈ.
ಓಲೆ ಓಲೆ ಗೌಡ್ರ, ನೋಡ್ರಿ ಆ ಮಗ ಕನಕ್ ಹೆಂಗ್ ಎದುರು ಅದ. ನಿಮ್ ಪವರ್ ಅಟ್ಟ ತೋರಿಸ್ಬೇಕಿತ್ರಿ ಆ ಮಗ ಕನಕಗ.
ನೋಡು ರಾತ್ರಿ, ನನ್ನ ಪಾವರ ತೋರಿಸಿ ಅವನ ಹೆಣ ಇಟ್ಟೋದಿಗೆ ಪತ್ತೆ ಎಲ್ಲ ಪಾತಾಳಕ್ಕೆ ಕಳಿಸುತ್ತಿದ್ದೆ. ಹಾಳಾದ ಇಲೆಕ್ಷನ್ ಹತ್ತಿರ ಬಂದಿದ್ದಕ್ಕಾಗಿ ಸುಮ್ಮನಾಗೆ ಬಿಟ್ಟೆ.
ಹಾ,
ಇರದಿದ್ದಾರೆ ಅವನ ಒಂದೇ ಏಟಿಗೆ ಅವನ ಕತೆ ಮುಗಿಸಿ ಅವನ ಹೆಣ ಪತ್ತೆಯನ್ನು ಪಾತಾಳಕ್ಕೆ ಕಳಿಸಿ ಬಿಡುತ್ತಿದ್ದೆ.
ಅದಕ್ಕ ಉಳ್ಕೊಂಡು ಹೋದ್ ನೋಡ್ರಿ ಆ ಮಗ ಕನಕ.
ಅಣ್ಣ, ಏನಿದು ನೀನು ಹೇಳಿತನ? ನಮ್ಮ ಮನೆಗೆ ಬಂದು ನನ್ನ ಕೈಗೆ ಮುತ್ತಿಟ್ಟು ಹೋದವನು ನೋಡ್ತಾ ಇರು. ಹೆಣ್ಣಾದ ನಾನು ಈ ಸೇಡು ತೀರಿಸ್ಕೊಳ್ದೆ ಹೋದ್ರೆ ನನ್ನ ಹೆಸರು ನಾಗರತ್ನಾನೇ ಅಲ್ಲ.
ರಾತ್ರಿ ನೀನ್ ಹಾಕಲೇ ಇದಕ್ಕೊಂದು ಪ್ಲಾನ.
ಗೌಡ್ರ, ಅದಕ್ಕೆಲ್ಲ ನಾ ಇರೋದು ಅದನ್ನ ಗೌ
ಗೌಡ್ರೆ, ನಾವು ಮಾಡುತ್ತಿರುವ ಪ್ರತಿಯೊಂದು ಕೆಲಸಕ್ಕೆ ಸರ್ಪವಾಗಿ ಅಡ್ಡ ಬರುತ್ತಿರುವ ಈ ಕನಕನ ಕತೆ ಮುಗಿಸಿದಾಗಲೇ ನಾವು ಅಂದುಕೊಂಡ ಕೆಲಸ ಸುಲಭವಾಗುವುದು.
ಲೇ ರಾತ್ರಿ ನೀನ್ ಹಾಕ್ಲೇ ಇದಕ್ಕೊಂದು ಪ್ಲಾನ.
ಅದಕ್ಕ ಅಲ್ರಿ ನಾ ಇರೋದ. ಆ ಕನಕನ ಕತಿ ಹೆಂಗ್ ಮುಗಿಸ್ಬೇಕು ಹೆಂಗೆಲ್ಲ ನಿಮ್ಗ ತಿಳಿಸಿ ಹೇಳ್ತೀನಿ. ಬರ್ರಿ, ಈಗ ಹೋಗೋಣ, ಟೈಮ್ಗೆ.